ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ಹೇಳುತ್ತಿದ್ದಾರೆ, ಮಗು, ನಾನು ನಿನ್ನ ಜೀವನದಲ್ಲಿ ನಿನ್ನ ನಂಬಿಕೆಯ ಅನುಸಾರ ಒಂದು ಹೊಸ ಅಧ್ಯಾಯ ಶುರು ಮಾಡಲು ಹೊರಟಿದ್ದೇನೆ ಕಂದ. ನಿನ್ನ ಶ್ರಮ ಹಾಗೂ ಸಂಘರ್ಷದ ಸಮಯ ಈಗ ಅಂತ್ಯವಾಗುತ್ತದೆ. ನಿನ್ನ ಜೀವನದಲ್ಲಿ ಏನೇ ಕಠಿಣತೆಗಳು, ಬಾಧೆಗಳು, ಸಮಸ್ಯೆಗಳು ಬಾಧಿಸಿದ್ದರೂ, ಏನೇ ಅಂಧಕಾರ ಆವರಿಸಿದ್ದರೂ ಅದನ್ನೆಲ್ಲ ಅಂತ್ಯಗೊಳಿಸುತ್ತಿರುವೆ ಕಂದ. ನಿನ್ನ ಶ್ರೇಷ್ಠ ಕರ್ಮಗಳ ಉದ್ದೇಶಗಳೇ ನಿನ್ನ ಗೆಲುವಿನ ಸಿದ್ಧತೆ ಮಾಡಿವೆ ಮಗು. ನಿನ್ನ ಶ್ರಮ, ಪ್ರಾಮಾಣಿಕ ಪ್ರಯತ್ನ, ನಿನ್ನ ನಿಷ್ಠೆ, ನಿನ್ನ ಶ್ರದ್ಧೆ, ನಿನ್ನ ವಿಶ್ವಾಸದ ಭಕ್ತಿ, ನಿನ್ನ ಒಳ್ಳೆಯ ಉದ್ದೇಶದ ಸೇವೆಯ ಪರಿಣಾಮದ ಸ್ವರೂಪವೇ ನಿನ್ನ ಜೀವನವನ್ನ ಸುಖ, ಶಾಂತಿ, ನೆಮ್ಮದಿ, ಸಂಪತ್ತಿನಿಂದ ಧನವಂತನಾಗಿಸುತ್ತಿವೆ ಕಂದ. ಇದು ನಿನ್ನ ದೃಢ ನಿರ್ಧಾರದ ಹೋರಾಟದ ಫಲವಾಗಿದೆ. ನಿನ್ನ ಜೀವನದ ಕೆಲವು ಸಮಸ್ಯೆಗಳು, ನಿನ್ನ ಜೀವನದಲ್ಲಿರುವ ಕೆಲವು ಸಂಬಂಧಗಳೇ, ಜನರೇ ನಿನಗೆ ಕೆಲವು ಪಾಠಗಳನ್ನ ಕಲಿಸಿದ್ದಾರೆ. ಹಾಗೆ ನಿನ್ನನ್ನ ಕೆಲವು ವಿಚಾರಗಳಲ್ಲಿ ಬಲಗೊಳಿಸಿದ್ದಾರೆ ಕಂದ. ನಿನ್ನ ಜೀವನದಲ್ಲಿರುವ ಪ್ರತಿ ಅಡೆತಡೆಗಳು ಒಂದು ಅದ್ಭುತ ಅವಕಾಶವಾಗಿ ಬದಲಾಗುತ್ತದೆ. ಇದು ನನ್ನ ಭರವಸೆಯಾಗಿದೆ. ನಿನ್ನ ಜೀವನದ ಅದ್ಭುತ ಸಮಯವೇ ಇದಾಗುತ್ತದೆ ಕಂದ. ನೀನು ಖಂಡಿತವಾಗಿಯೂ ಗೆಲ್ಲುವೆ, ಸಾಧಿಸುವೆ. ನೀನು ನಿನ್ನ ಸಾಧನೆಯ ಅನುಸಾರವಾಗಿ ಒಂದು ಒಳ್ಳೆಯ ಜೀವನವನ್ನ ಪಡೆದುಕೊಳ್ಳುವೆ, ಸಂತೋಷವಾಗಿರುವೆ. ನೀನು ನನ್ನಲ್ಲಿ ವಿಶ್ವಾಸವಿಟ್ಟು ಜೀವನದಲ್ಲಿ ಭರವಸೆ ಕಳೆದುಕೊಳ್ಳದೆ ಮುಂದೆ ಹೆಜ್ಜೆ ಇಡುತ್ತಿರುವೆ. ಅದರ ಫಲ ನಿನಗೆ ಸಿಗುತ್ತದೆ ಕಂದ. ಸ್ವಯಂ ನಾನೇ ನಿನ್ನ ಬಳಿ ಬಂದಿರುವೆ. ನಿನ್ನ ಜೀವನವನ್ನ ಪರಿವರ್ತನೆಗೊಳಿಸುತ್ತಿದ್ದೇನೆ. ನಿನ್ನಲ್ಲಿರುವ ಅಂಧಕಾರವನ್ನ ದೂರ ಮಾಡುತ್ತಿದ್ದೇನೆ. ನಿನ್ನಿಂದ ನಕಾರಾತ್ಮಕತೆಯ ಜನರನ್ನ ದೂರ ಮಾಡುತ್ತಿದ್ದೇನೆ. ನಾನು ನಿನಗಾಗಿಯೇ ಎಲ್ಲವನ್ನ ಸಿದ್ಧಗೊಳಿಸುತ್ತಿದ್ದೇನೆ. ನಿನ್ನ ಗೆಲುವಿನ ಸಮಯ ನಿಶ್ಚಯವಾಗಿದೆ. ಇದು ನಿನಗಾಗಿ ಒಂದು ಹೊಸ ಪ್ರಾರಂಭವಾಗುತ್ತದೆ. ನಿನ್ನ Sai ನಿನ್ನ ಜೊತೆಗಿರುವಾಗ ನಿನಗೆ ಸಹಾಯದ ರಕ್ಷಣೆಯ, ಮಾರ್ಗದರ್ಶನದ ಕೊರತೆ ಎಂದಿಗೂ ಉಂಟಾಗುವುದಿಲ್ಲ. ನೀನು ನನ್ನ ಅಂಶವಾಗಿರುವೆ. ನಿನ್ನ ಜೀವನದ ಒಂದು ಬಹುದೊಡ್ಡ ನೋವು ಆದಷ್ಟು ಬೇಗನೆ ದೂರವಾಗುತ್ತದೆ. ನೀನು ಬಹಳ ಮುಂದೆ ಸಾಗುತ್ತೀಯ. ನಿನಗೆ ಒಂದು ಶುಭ ಸುದ್ದಿ ಆದಷ್ಟು ಬೇಗನೆ ಸಿಗುತ್ತದೆ. ನಿನ್ನ ಕಾರ್ಯಗಳು ವೃದ್ಧಿಯಾಗುತ್ತವೆ. ನಿನ್ನ ಕೆಲವು ಕೆಲಸಗಳು ಸುಲಭವಾಗುತ್ತವೆ. ನಿನ್ನನ್ನು ನಾನು ನಾಲ್ಕು ಕಡೆಯಿಂದ ನನ್ನ ಶಕ್ತಿಗಳಿಂದ ಆವರಿಸಿಕೊಂಡಿರುವೆ ಕಂದ. ನಿನ್ನಡೆಗೆ ಖುಷಿ ಹಾಗೂ ಒಳ್ಳೆಯ ರೀತಿಯಲ್ಲಿ ಹಣವನ್ನ ಆಕರ್ಷಣೆ ಮಾಡಿಕೊಳ್ಳುತ್ತಿರುವೆ. ನಿನ್ನ ಜೀವನದಲ್ಲಿ ಈಗ ಶಾಂತಿ ನೆಲೆಯಾಗುತ್ತಿದೆ. ನೀನು ಯಾರಿಗೇ ಆಗಲಿ ಒಂದು ಒಳ್ಳೆಯ ಉದ್ದೇಶವಿಟ್ಟು ಸಹಾಯ ಮಾಡಿದ್ದೀಯ. ಖಂಡಿತವಾಗಿಯೂ ಆ ವಿಚಾರ ಸರಿಯಾಗಿಯೇ ಇದೆ ಕಂದ. ಅಂದರೆ ಅದು ನನ್ನ ಪ್ರೇರಣೆಯಿಂದಲೇ ಆಗಿದೆ. ಅದು ನಾನು ನಿನ್ನಿಂದ ನನ್ನ ಭಕ್ತನಿಗೆ ಮಾಡಿಸಿದ ಸಹಾಯವಾಗಿದೆ. ಖಂಡಿತ ನಿನ್ನ ಸಹಾಯ ವ್ಯರ್ಥವಾಗುವುದಿಲ್ಲ. ನೀನು ಏನು ಕೊಟ್ಟಿರುವೆಯೋ ಅದು ಮರಳಿ ನಿನಗೆ ಸಿಗುತ್ತದೆ. ಇದು ನನ್ನ ಭರವಸೆಯಾಗಿದೆ. ನಿನ್ನ ಶ್ರೇಷ್ಠವಾದ ಕರ್ಮಗಳ ಉದ್ದೇಶವನ್ನ ನೋಡಿ ನಿನ್ನ ಮುಂದಿನ ಜೀವನ ಭವಿಷ್ಯದ ಫಲವನ್ನ ನಾನೇ ಬರೆಯುತ್ತಿರುವೆ. ಮಗು, ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ನಿನ್ನ ಕೆಲಸ ಮಾಡು, ಎಲ್ಲವೂ ಶುಭವಾಗುತ್ತದೆ. ನಿನ್ನ ಆತ್ಮ ಹಾಗೂ ನಿನ್ನ ಆಲೋಚನೆಗಳು ಪವಿತ್ರವಾಗುತ್ತಿವೆ ಕಂದ. ಅದಕ್ಕೆ ಪ್ರತಿಯಾಗಿ ಒಳ್ಳೆಯ ಫಲವೂ ಸಿದ್ಧವಾಗುತ್ತಿದೆ. ನೀನು ನಿನ್ನ ಜೀವನದಲ್ಲಿ ಬಯಸುತ್ತಿರುವ ವ್ಯಕ್ತಿಗೆ ನಿನ್ನ ನೆನಪು ಬರುತ್ತಿದೆ ಕಂದ.
ಮರೆತಂತೆ ನಾಟಕವಾಡುತ್ತಿದ್ದಾರೆ, ಬೇರೆಯವರ ಕೈಬೊಂಬೆಯಾಗಿದ್ದಾರೆ. ಮಗು, ಈ ಸಮಯ ಹೀಗೆ ಇರುವುದಿಲ್ಲ. ಅವರಿಗೆ ಅವರ ತಪ್ಪಿನ ಅರಿವಾಗಿ ನಿನ್ನ ತಾಳ್ಮೆಯ ಫಲವೆಂಬಂತೆ ಅವರು ನಿನ್ನ ಬಳಿ ಮರಳುತ್ತಾರೆ. ಒಳ್ಳೆಯ ಗುಣ ಹಾಗೂ ಶುದ್ಧವಾದ ಪ್ರಾರ್ಥನೆಗೆ ಅನುಸಾರವಾಗಿ ನಿನ್ನ ಜೀವನವನ್ನು ನಾನು ಬದಲಿಸುತ್ತಿದ್ದೇನೆ. ನೀನು ಬಯಸುತ್ತಿರುವ ವ್ಯಕ್ತಿ ಅಷ್ಟು ಸುಲಭವಾಗಿ ನಿನ್ನನ್ನು ಕಳೆದುಕೊಳ್ಳಲು ಬಯಸುತ್ತಿಲ್ಲ. ಆದರೆ ಈಗಿರುವ ಪರಿಸ್ಥಿತಿ, ಕೆಲವು ಸಂದರ್ಭಗಳು ಆ ರೀತಿ ಮಾಡಿವೆ ಹೇಳುತ್ತಿದ್ದಾರೆ. ಮಗು, ನೀನು ಅವರ ಜೀವನದಲ್ಲಿ ಒಂದು ಸ್ಥಾನ, ಮಾನ, ಗೌರವ, ಆದರ, ಪ್ರೀತಿಯನ್ನ ಪ್ರಾಪ್ತಿ ಮಾಡಿಕೊಳ್ಳುತ್ತೀಯ. ಮಗು, ನೀನು ಬಯಸುತ್ತಿರುವ ವ್ಯಕ್ತಿ ಈ ಸಮಯದಲ್ಲಿ ಪರಿಸ್ಥಿತಿಗಳಿಗೆ ತಕ್ಕ ಹಾಗೆ ತಾಳ್ಮೆ ವಹಿಸಿದ್ದಾರೆ. ಖಂಡಿತ ಅವರನ್ನ ಕೆಲವು ಜನರು, ಕೆಲವು ಪರಿಸ್ಥಿತಿಗಳು ಕಟ್ಟಿ ಹಾಕಿವೆ ಕಂದ. ಆದರೆ ಖಂಡಿತ ಅವರು ಮರಳಿ ನಿನ್ನ ಬಳಿಗೆ ಬಂದೇ ಬರುತ್ತಾರೆ. ನಿನ್ನ ಪ್ರಾರ್ಥನೆ ಶುದ್ಧವಾಗಿದೆ. ಆ ಪ್ರಾರ್ಥನೆಯ ಮೇಲೆ ವಿಶ್ವಾಸವಿಡು. ಆ ಪ್ರಾರ್ಥನೆಯನ್ನ ಮುಂದುವರಿಸು. ಖಂಡಿತವಾಗಿಯೂ ನೀನಂದುಕೊಂಡಂತೆ ಹೊಸ ವ್ಯಕ್ತಿತ್ವದ ವ್ಯಕ್ತಿಯಾಗಿ ಆ ವ್ಯಕ್ತಿ ನಿನ್ನ ಬಳಿ ಬರುತ್ತಾರೆ. ಅವರ ಮುಂದಿನ ಜೀವನದ ಪ್ರೀತಿ ಆಧಾರದ ವ್ಯಕ್ತಿ ನೀನೇ ಆಗಿರುತ್ತೀಯ ಕಂದ. ಇದು ನಿನ್ನ ತಾಳ್ಮೆಯ ಒಳ್ಳೆಯ ಪ್ರಾರ್ಥನೆಯ ಫಲವಾಗಿದೆ. ನಿನ್ನ ಕಣ್ಣೀರನ್ನ ಸ್ವಯಂ ನಾನೇ ಒರೆಸುತ್ತಿದ್ದೇನೆ. ನಿನ್ನ ಜೀವನ ಸುಂದರವಾಗುತ್ತದೆ ಕಂದ. ಯಾವುದಕ್ಕೂ ಚಿಂತಿಸಬೇಡ. ನನ್ನ ಚಿಂತನೆ ಮಾಡುತ್ತಾ ಪ್ರಾಮಾಣಿಕವಾಗಿ ನಿನ್ನ ಪ್ರಯತ್ನ ಮಾಡು. ಖಂಡಿತವಾಗಿಯೂ ಅದರ ಫಲ ನಾನು ಸಿದ್ಧಗೊಳಿಸುತ್ತಿದ್ದೇನೆ ಎನ್ನುವ ದೃಢವಾದ ವಿಶ್ವಾಸದೊಂದಿಗೆ ಮುಂದೆ ಹೆಜ್ಜೆ ಇಡು. ನಿನ್ನ ಜೊತೆ ಭರವಸೆಯಾಗಿ ನನ್ನ ಹೆಜ್ಜೆಗಳು ಪ್ರತಿಸ್ಪಂದಿಸುತ್ತವೆ ಕಂದ. ಖಂಡಿತ ನೀನು ಬಯಸುವ ವ್ಯಕ್ತಿ ಮರಳಿ ನಿನ್ನ ಬಳಿ ಬಂದೇ ಬರುತ್ತಾರೆ. ಬಾಬಾ ಹೇಳುತ್ತಿದ್ದಾರೆ, ಹಾಗೆ ನಿನ್ನಲ್ಲಿ ಕೆಲವು ಭಿನ್ನ ಸ್ವಭಾವಗಳೂ ಇವೆ. ಹಾಗೆ ಅದೇ ರೀತಿ ಬದುಕುತ್ತೇನೆ ಎನ್ನುವ ಹಠವೂ ಇದೆ. ನಿನ್ನ ಜೀವನದಲ್ಲಿ ನೀನು ಬಯಸುತ್ತಿರುವ ವ್ಯಕ್ತಿಯನ್ನ ಮರೆಯಲು ಸಾಧ್ಯವೂ ಆಗುತ್ತಿಲ್ಲ. ಆದರೆ ಹಠವನ್ನು ಬಿಡಲು ಸಾಧ್ಯವಾಗುತ್ತಿಲ್ಲ. ಅನಿವಾರ್ಯ ಕಾರಣಗಳು ಈ ರೀತಿ ರೀತಿ ನಿನ್ನ ಸಂಬಂಧಗಳಲ್ಲಿ ಬಿರುಕು ಮೂಡಿಸಿವೆ ಕಂದ. ಆದರೆ ಇದು ಶಾಶ್ವತವಲ್ಲ. ಇದಕ್ಕೆ ಅಂತ್ಯ ಹಾಡಲೆಂದೇ ನಾನು ನಿನ್ನ ಜೀವನವನ್ನ ಪ್ರವೇಶ ಮಾಡಿದ್ದೇನೆ. ನಿನ್ನ ಪ್ರಾರ್ಥನೆಯನ್ನ ನಾನು ಸ್ವೀಕರಿಸಿದ್ದೇನೆ. ನೀನು ಅಂದುಕೊಂಡಂತೆ ಒಳ್ಳೆಯ ರೀತಿಯಲ್ಲಿ ನಿನ್ನ ಜೀವನ ಬದಲಾಗುತ್ತದೆ. ನಿನ್ನ ಜೀವನ ಉತ್ತಮವಾಗುತ್ತದೆ ಕಂದ. ನೀನು ಬಯಸುತ್ತಿರುವ ವ್ಯಕ್ತಿ ನಿನ್ನ ಬಗ್ಗೆ ಯೋಚಿಸುತ್ತಿದ್ದಾರೆ. ನಿನ್ನ ಇಷ್ಟ ಕಷ್ಟಗಳ ಬಗ್ಗೆ ಅವರು ಕೊಂಚ ಕೊಂಚವಾಗಿಯೇ ಯೋಚಿಸುವ ಮಟ್ಟಕ್ಕೆ ಬಂದಿದ್ದಾರೆ. ಈ ಪರಿವರ್ತನೆಗೆ ಕಾರಣ ನಿನ್ನ ತಾಳ್ಮೆ, ಶ್ರದ್ಧೆ, ಶುದ್ಧ ಮನಸ್ಸಿನ ಪ್ರಾರ್ಥನೆಯಾಗಿದೆ ಹಾಗೂ ಒಳ್ಳೆಯ ಉದ್ದೇಶದ ಯೋಜನೆಯ ಕರ್ಮವಾಗಿದೆ ಮಗು. ಖಂಡಿತ ಈ ಪರಿವರ್ತನೆ ನಿನ್ನ ತಾಳ್ಮೆಯ ಪರಿಶ್ರಮದಿಂದ. ನಿನ್ನವರು ನಿನ್ನ ಬಗ್ಗೆಯೇ ಯೋಚಿಸುತ್ತಿದ್ದಾರೆ, ನಿನ್ನಂತೆಯೇ ಬದಲಾಗುತ್ತಿದ್ದಾರೆ, ಪ್ರೀತಿಯಿಂದ ವರ್ತಿಸುತ್ತಿದ್ದಾರೆ. ಇದಕ್ಕೆ ನಿನ್ನ ನಿಷ್ಕಲ್ಮಶ ಭಕ್ತಿಯ ಶರಣಾಗತಿಯೇ ಕಾರಣವಾಗಿದೆ ಕಂದ. ನೀನು ಏನನ್ನ ಬೇಡಿದರೂ ನಾನು ಕೊಡುತ್ತೇನೆ. ನೀನು ಬೇಡದಿದ್ದರೂ ನಾನು ನನ್ನನ್ನೇ ನಿನಗೆ ಅರ್ಪಣೆ ಮಾಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನನ್ನ ಭರವಸೆಯಲ್ಲಿ ದೃಢವಾದ ವಿಶ್ವಾಸವಿಟ್ಟು ನಿನ್ನ ಪ್ರತಿ ಸಮಸ್ಯೆಯನ್ನ ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡು. ಖಂಡಿತವಾಗಿಯೂ ನಿನ್ನ ಸಂಪೂರ್ಣ ಭಾರವನ್ನ ನಾನು ಭರಿಸುತ್ತೇನೆ. ಒಳ್ಳೆಯ ಉದ್ದೇಶದ ಶ್ರೇಷ್ಠ ಕರ್ಮಗಳನ್ನ ಮಾಡುತ್ತಾ, ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಾ ಮುಂದೆ ಸಾಗು. ನಿನ್ನ ಜೊತೆ ರಕ್ಷಣೆಯಾಗಿ, ನಿನ್ನ ಮುಂದೆ ಮಾರ್ಗದರ್ಶನವಾಗಿ ಸ್ವಯಂ ನಿನ್ನ ಸಾಯಿ ಇದ್ದಾರೆ ಮಗು. ಯಾವುದಕ್ಕೂ ಹೆದರಬೇಡ.
ನೀನು ಪರಮ ಸೌಭಾಗ್ಯಶಾಲಿಯಾಗಿರುವೆ. ಅದಕ್ಕಾಗಿಯೇ ನೀನು ನನ್ನ ಆಯ್ಕೆಯಾಗಿರುವೆ ಎನ್ನುವುದನ್ನು ಎಂದಿಗೂ ಮರೆಯಬೇಡ. ನಿನ್ನ ಜೀವನದಲ್ಲಿರುವ ಕೆಲವು ಸಮಸ್ಯೆಗಳು ಆದಷ್ಟು ಬೇಗನೆ ಕೊನೆಗೊಳ್ಳುತ್ತವೆ.
ಕೆಲವು ವಿಚಾರಗಳಲ್ಲಿ
ನಿನ್ನ ಜೀವನದಲ್ಲಿ ಬದಲಾವಣೆಯಾಗುವುದರ ಅನುಭೂತಿ ನಿನಗೀಗಾಗಲೇ ಆಗುತ್ತಿದೆ. ಎಂದಿಗೂ ಧೈರ್ಯಗೆಡದಿರು. ತಾಳ್ಮೆಯಿಂದ ಬರುತ್ತಿರುವ ಸವಾಲುಗಳನ್ನು ಎದುರಿಸಿ ಮುಂದೆ ಸಾಗು. ನಿನ್ನ ಜೊತೆ ನಾನಿದ್ದೇನೆ ಕಂದ. ಪ್ರಕಾಶಮಾನವಾದ ಬೆಳಕಿನೊಂದಿಗೆ ನಿನ್ನ ಮಕ್ಕಳ ಜೀವನವನ್ನ ನಾನು ಸ್ವಯಂ ಪ್ರವೇಶ ಮಾಡಿದ್ದೇನೆ. ಚಿಂತೆ ಮಾಡಬೇಡ, ನನ್ನ ಚಿಂತನೆ ಮಾಡು. ಎಲ್ಲವೂ ನೀನಂದುಕೊಂಡಂತೆ ಪರಿಪೂರ್ಣವಾದ ರೀತಿಯಲ್ಲಿ ನಿನ್ನ ಕುಟುಂಬ ಸುಭೀಕ್ಷವಾಗಿರುತ್ತದೆ ಕಂದ. ನನ್ನ ಸುರಕ್ಷತೆಯಲ್ಲಿ ನೀನು ತೆಗೆದುಕೊಳ್ಳುತ್ತಿರುವ ನಿರ್ಧಾರಗಳನ್ನು ನನ್ನ ಪಾದಗಳಲ್ಲಿ ಶರಣಾಗಿಸಿದ್ದೀಯ. ಅದಕ್ಕೆ ತಕ್ಕ ಹಾಗೆ ನಾನು ನಿನಗೆ ಸಹಾಯ ಮಾಡುತ್ತೇನೆ.
ನಾಲ್ಕು ದಿಕ್ಕುಗಳಿಂದಲೂ
ನನ್ನ ಸಕಾರಾತ್ಮಕ ಬಲ ನಿನ್ನ ಜೊತೆ ಇರುತ್ತದೆ ಎನ್ನುವ ದೃಢ ನಂಬಿಕೆಯಿಂದ ಮುಂದೆ ಸಾಗು. ಎಲ್ಲವೂ ನೀನಂದುಕೊಂಡಂತೆ ಬದಲಾಗುತ್ತದೆ. ನಿನ್ನ ಭಾಗ್ಯ ನಿನ್ನ ಜೊತೆಯಾಗಿ ನಿಲ್ಲುವ ಹಾಗೆ ಸಹಾಯ ನಾನೇ ಮಾಡುತ್ತೇನೆ. ಜನರು ನಿನ್ನ ಕೆಲಸ ಹಾಗೂ ನಿನ್ನ ವ್ಯಕ್ತಿತ್ವದ ಬಗ್ಗೆ ಕೊಂಡಾಡುವಂತಾಗುತ್ತದೆ ನಿನ್ನ ಜೀವನ. ಯಾವುದಕ್ಕೂ ಹಿಗ್ಗಬೇಡ, ಹಾಗೆ ಯಾವುದಕ್ಕೂ ಕುಗ್ಗಬೇಡ. ಸಮಾನವಾದ ಮನಸ್ಸಿನ ಸ್ಥಿತಿಯೊಂದಿಗೆ ಬಂದದ್ದನ್ನ ಸ್ವೀಕರಿಸು. ಅದೇ ನಿನಗೆ ಶುಭವಾಗಿರುತ್ತದೆ ಕಂದ.
ಬಾಬಾ ಹೇಳುತ್ತಿದ್ದಾರೆ, ಮಗು, ನಿನ್ನ ಜೀವನದಲ್ಲಿ
ಕಳೆದು ಹೋದ ಒಂದು ಪ್ರೀತಿ ನಿನಗೆ ಸಿಗುತ್ತದೆ ಕಂದ. ಸಮಯದಲ್ಲಿ ನನ್ನ ಸಂದೇಶ ನೀನು ಕೇಳುತ್ತಿರುವೆ ಎಂದರೆ ನೀನು ಪರಮ ಸೌಭಾಗ್ಯಶಾಲಿಯಾಗಿರುವೆ, ಅದೃಷ್ಟವಂತನಾಗಿರುವೆ. ಬಹುದೊಡ್ಡ ಸಮಸ್ಯೆ ನಿನ್ನ ಜೀವನದಿಂದ ದೂರವಾಗುತ್ತಿದೆ. ಬಾಬಾ ಹೇಳುತ್ತಿದ್ದಾರೆ, ಖುಷಿಯನ್ನ ಅನುಭವಿಸುವ ಸಮಯ ನಿನ್ನನ್ನ ಎದುರು ನೋಡುತ್ತಿದೆ ಕಂದ. ಕೆಲವು ಕನಸುಗಳು ಈಡೇರುತ್ತವೆ. ಬಹುದೊಡ್ಡ ಸಾಧನೆಯ ತಿರುವು ನಿನ್ನ ಎದುರು ನೋಡುತ್ತಿದೆ ಕಂದ. ಪ್ರಾಮಾಣಿಕ ಪ್ರಯತ್ನ ನಿರಂತರವಾಗಿರಲಿ. ಅದಕ್ಕೆ ತಕ್ಕ ಹಾಗೆ ಶ್ರೇಷ್ಠ ಉದ್ದೇಶದ ಕರ್ಮಗಳು ನಿನ್ನ ಜೊತೆ ಸದಾ ಬಲವಾಗಿ ನಿಲ್ಲುತ್ತವೆ. ಹಾಗಾಗಿ ಎಂದಿಗೂ ನಿನ್ನ ಯೋಜನೆಗಳು, ಎಂದಿಗೂ ನಿನ್ನ ಉದ್ದೇಶಗಳು ಶ್ರೇಷ್ಠ ಕರ್ಮಗಳನ್ನಾಧರಿಸಿ ಮುಂದೆ ಸಾಗಬೇಕು ಕಂದ. ಆಗಲೇ ನಿನ್ನ ಜೀವನ ನೀನಂದುಕೊಂಡಂತೆ ಬದಲಾಗುತ್ತದೆ. ಸುಖ, ಶಾಂತಿ, ನೆಮ್ಮದಿಯ ತಾಣವಾಗುತ್ತದೆ. ಆ ಜೀವನವನ್ನ ಕರುಣಿಸಲೆಂದೇ ನಾನು ನಿನ್ನ ಜೀವನದಲ್ಲಿ ಪ್ರವೇಶ ಮಾಡಿದ್ದೇನೆ. ಅದಕ್ಕೆ ತಕ್ಕ ಹಾಗೆ ನಿನ್ನನ್ನು ಪರಿವರ್ತನೆಗೊಳಿಸುತ್ತಿದ್ದೇನೆ. ನಿನ್ನಿಂದ ಶ್ರೇಷ್ಠ ಕರ್ಮಗಳನ್ನು ಮಾಡಿಸುತ್ತಿದ್ದೇನೆ. ಶ್ರೇಷ್ಠವಾದ ಆಲೋಚನೆಗಳನ್ನು ಮಾಡಿಸುತ್ತಿದ್ದೇನೆ. ಇದಕ್ಕೆ ಪ್ರತಿಯಾಗಿ ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ತುಂಬಿಕೊಳ್ಳುತ್ತದೆ ಕಂದ. ನೀನಂದುಕೊಂಡಂತೆ ನಿನ್ನ ಉನ್ನತಿಯಾಗುತ್ತದೆ, ಉದ್ಧಾರವಾಗುತ್ತದೆ. ನೀನು ಶ್ರದ್ಧೆ ಇಟ್ಟು ಮಾಡುತ್ತಿರುವ ವ್ಯಾಪಾರದಲ್ಲಿ ಲಾಭವಾಗುತ್ತದೆ ಕಂದ. ನೀನು ಹಿಂದೆ ಕಳೆದುಕೊಂಡ ಹಣ ಮುಂದೆ ನಿನ್ನ ಪಾಲಾಗುತ್ತದೆ. ಇದು ನನ್ನ ವಚನವಾಗಿದೆ. ನನ್ನ ಮಾತುಗಳಲ್ಲಿ ನಂಬಿಕೆ ಇಟ್ಟು ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ಹಾಗೆಯೇ ನಿನ್ನ ಒಂದು ಚಿಂತೆ ಪರಿಹಾರವಾಗುತ್ತದೆ. ನೀನು ಬಯಸುತ್ತಿರುವ ವ್ಯಕ್ತಿ ನಿನ್ನನ್ನ ಬಂದು ಸೇರುವ ಸಮಯವೇ ಇದಾಗಿರುತ್ತದೆ. ಬಲವಾದ ಪ್ರಾರ್ಥನೆಯೊಂದಿಗೆ ನನ್ನಲ್ಲಿ ಶರಣಾಗಿದ್ದೀಯ. ಅದೇ ಪ್ರಾರ್ಥನೆಯನ್ನ ದೃಢ ವಿಶ್ವಾಸದಿಂದ ನೋಡು. ಖಂಡಿತವಾಗಿಯೂ ಅದು ವಿಶ್ವಾಸವಾಗಿ ನಿನ್ನ ಜೀವನವನ್ನ ಆವರಿಸುತ್ತದೆ. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.